ನಮಸ್ಕಾರ ವೀಕ್ಷಕರೇ, ಈ ವಿಡಿಯೋದಲ್ಲಿ ನಿಮಗೆ ಸ್ವಾಗತ. ನನ್ನ ಒಳ್ಳೆ ಸ್ನೇಹಿತರಾದಂತಹ ಈ ನಾಡಿನ ಹೆಸರಾಂತ ಉರಗ ತಜ್ಞರು ಗುರುರಾಜ್ ಸನಿಲ್ ಅವ್ರ ಜೊತೆಗೆ ಪರಿಸರ ಅಂತ ಒಂದು ಸಬ್ಜೆಕ್ಟ್ ಬಗ್ಗೆ ಮಾತನಾಡೋದಕ್ಕೆ ಕೂತ್ರೆ ಫ್ಯಾಂಟಾಸ್ಟಿಕ್ ವಿಚಾರಗಳನ್ನ ನಮ್ಮ ಮುಂದೆ ತೆರೆದಿಡ್ತಾರೆ ಅವರು. ಒಂಥರ ಎನ್ಸೈಕ್ಲೋಪೀಡಿಯಾ ಇದ್ದಂಗೆ ಅವರು ಬಹಳ ಚೆನ್ನಾಗಿ ನೇಚರ್ ಬಗ್ಗೆ ಹೇಳ್ತಾರೆ. ಅಂದ್ರೆ ನೇಚರ್ ಯಾವಾಗ ಏನು ಹೇಗೆ ಮನುಷ್ಯನಿಗೆ ಪಾಠವನ್ನ ಕಲಿಸ್ಬೇಕು ಅಥವಾ ಇಲ್ಲಿ ಏನು ಪ್ರಕ್ರಿಯೆಗಳು ನಡಿಬೇಕು, ಅದು ನೇಚರ್ನ ಕ್ಯಾಲ್ಕುಲೇಷನ್ ಪ್ರಕಾರ ನಡೀತಾನೆ ಇರ್ತದೆ ಅಂತ ಹೇಳ್ತಾರೆ. ಯಾವ್ದಾದ್ರು ದೊಡ್ಡ ದುರಂತ ಆಯಿತು, ಅಲ್ಲಿ ಹಾಗಾಯ್ತು ಹೀಗಾಯ್ತು, ಇಷ್ಟು ಜನ ತೀರ್ಕೊಂಡ್ರು ಅಂತಂದ್ರೆ ಅದು ನೇಚರ್ನ ಕ್ಯಾಲ್ಕುಲೇಷನ್ ಹೇಗೆ ಅಂತ ವೈಜ್ಞಾನಿಕವಾಗಿ ಬಹಳ ಸುಂದರವಾಗಿ ಹೇಳ್ತಾರೆ. ಮತ್ತೆ ಒಂದು ಸಣ್ಣ ಹುಳ ಹುಪ್ಪಟೆ ಕೂಡ ಈ ಪರಿಸರಕ್ಕೆ, ಪ್ರಕೃತಿಗೆ ಪೂರಕವಾಗಿ ಹೇಗೆ ಬದುಕ್ತಾ ಇದೆ, ಮನುಷ್ಯ ಹೇಗೆ ಬದುಕ್ತಾ ಇಲ್ಲ ಅನ್ನೋದನ್ನ ಬಹಳ ಸರಳವಾಗಿ ವಿವರಿಸ್ತಾರೆ. ಯಾಕೆ ನಾನು ಈ ಪೀಠಿಕೆಯನ್ನ ಕೊಡ್ತಾ ಇದ್ದೇನೆ ಅಂತಂದ್ರೆ, ಒಂದು 20 ದಿನಗಳ ಹಿಂದೆ ನಾವು ನೋಡಿದ್ದು ಶಿರೂರಿನಲ್ಲಿ ನಡೆದಂತ ದುರಂತ.
ಅಂಕೋಲದ ಶಿರೂರು ಬಳಿ ಗುಡ್ಡ ಕುಸಿತ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಗುಡ್ಡ ಕುಸಿತದಲ್ಲಿ ಕೇರಳದ ಚಾಲಕ ಅರ್ಜುನ್ ನಾಪತ್ತೆಯಾಗಿದ್ದಾನೆ.
ಶಿರೂರಿನಲ್ಲಿ ನಡೆದಿರೋದು ಏನು? ಅಭಿವೃದ್ಧಿಯ ಹೆಸರಿನಲ್ಲಿ ವ್ಯವಸ್ಥೆಯ ತಪ್ಪಿನಿಂದ ಆದಂತಹ ದೊಡ್ಡ ದುರಂತ. ಅಲ್ಲಿ ಹೈವೇ ಮಾಡೋದಕ್ಕೆ ಹೋಗಿ ಅವೈಜ್ಞಾನಿಕವಾಗಿ ನಡೆದಂಥ ಕಾಂಟ್ರಾಕ್ಟ್ದಾರರ ಬೇಜವಾಬ್ದಾರಿತನದಿಂದ ನಡೆದಂತಹ ದುರಂತ. ಸ್ವಲ್ಪ ವರ್ಷಗಳ ಹಿಂದೆ ನಾವು ಕೂರ್ಗ್ನಲ್ಲಾದಂಥ ದುರಂತವನ್ನು ನೆನಪು ಮಾಡ್ಕೊಳ್ಳುವ. 2 ದಿನಗಳ ಹಿಂದೆ ನಾವು ವಯನಾಡ್ ಬಗ್ಗೆ ಮಾತನಾಡ್ತಿದ್ದೇವೆ. ವಯನಾಡ್ನಲ್ಲಿ ಏನಾಗಿದೆ?
ಕೇರಳದ ವಯನಾಡು ಜಿಲ್ಲೆಯಲ್ಲಿ ಬೆಳ್ಳಂಬೆಳಗ್ಗೆ ಭೂಕುಸಿತ ಆಗಿದೆ. ಮೆಪ್ಪಾಡಿ ಬಳಿಯ ಗುಡ್ಡಪಾಡು ಪ್ರದೇಶ ಕುಸಿತ ಕಂಡಿದೆ. ಭೂಕುಸಿತಕ್ಕೆ 7 ಮಂದಿ ಬಲಿಯಾಗಿದ್ದಾರೆ, 100ಕ್ಕೂ ಹೆಚ್ಚು ಮಂದಿ ನಾಪತ್ತೆಯಾಗಿದ್ದಾರೆ. ಎನ್ಡಿಆರ್ಎಫ್ ಮತ್ತು ಎಸ್ಡಿಆರ್ಎಫ್ ಸಿಬ್ಬಂದಿಯಿಂದ ರಕ್ಷಣಾ ಕಾರ್ಯಾಚರಣೆ ಬಿರುಸುಗೊಂಡಿದೆ. ಭೀಕರ
ಪ್ರವಾಸೋದ್ಯಮದ ಹೆಸರಿನಲ್ಲಿ ಮನುಷ್ಯ ಪ್ರಕೃತಿ ಮೇಲೆ ಮಾಡಿರುವಂತಹ ಸವಾರಿ ಇದು. ಹೀಗೆ ದಟ್ಟವಾದಂತಹ ಪ್ರಾಕೃತಿಕ ಸೌಂದರ್ಯದ ಮಧ್ಯೆ ನಾವೇನೋ ಕಮರ್ಷಿಯಲ್ ಆಕ್ಟಿವಿಟಿಯನ್ನ ಮಾಡೋದಕ್ಕೆ ಹೋಗ್ತೇವೆ, ಪರಿಸರವನ್ನ ಪ್ರಕೃತಿಯನ್ನ ನಾಶ ಮಾಡ್ತೇವೆ ಅಂತಂದ್ರೆ ಪ್ರಕೃತಿಗೆ ಪರಿಸರಕ್ಕೆ ಅದರದ್ದೇ ಆದಂಥ ರೀತಿನಲ್ಲಿ ಪಾಠ ಹೇಳೋದಕ್ಕೆ ಬರುತ್ತೆ ಅಂತ ಹೇಳುವಂಥದ್ದೇ ಈಗ ನಮ್ಮ ಕಣ್ಣು ಮುಂದೆ ನಡೆದಿರುವಂತಹ ದುರಂತಗಳು. ಅಲ್ಲಿ ಮಡಿದಿರುವಂತಹ ಅಷ್ಟೂ ಮನುಷ್ಯರು, ಅಷ್ಟೂ ಫ್ಯಾಮಿಲಿಗಳ ಬಗ್ಗೆ ದುಃಖ ಇದೆ, ಖೇದ ಇದೆ. ಅವರ ಆತ್ಮಕ್ಕೆ ಶಾಂತಿ ಸಿಗ್ಲಿ ಅನ್ನೋದನ್ನು ಕೋರ್ತೇವೆ. ಆದರೆ not at the cost of nature. ನಾವು ಈ ಥರ ಪ್ರಕೃತಿ ಮೇಲೆ ಸವಾರಿ ಮನುಷ್ಯರು ಮಾಡಬಾರ್ದು. ನಾವಿಲ್ಲಿ ಬಂದಿರೋದು ಗೆಸ್ಟ್ ಆಗಿ ಇರೋದಕ್ಕೆ, ಪ್ರಕೃತಿಯನ್ನ ಎಂಜಾಯ್ ಮಾಡಿ ವಾಪಸ್ ಹೋಗೋದಕ್ಕೆ, ಅದನ್ನ ಹಾಳು ಮಾಡಿ ಹಾಳುಗೆಡವಿ ಹೋಗೋದಕ್ಕಲ್ಲ. ಜ್ಞಾನಪೀಠ ಪ್ರಶಸ್ತಿ ಪುರಸ್ಕೃತರಾದಂತಹ ಶಿವರಾಮ್ ಕಾರಂತರು ಬಹಳ ಸುಂದರವಾದಂಥ ಮಾತೊಂದನ್ನ ಹೇಳ್ತಾರೆ. ಈ ಪ್ರಕೃತಿ ಪೂರ್ವಜರಿಂದ ಬಂದಂತಹ ಬಳುವಳಿ ಅಲ್ಲ, ಇದು ಮುಂದಿನ ಪೀಳಿಗೆಗೆ ಸಲ್ಲಬೇಕಾಗಿರುವಂತಹ ಋಣ.